ಲೋ ಚಂದು, ಹೋಮ್ವರ್ಕ್ ಎಲ್ಲ ಬರ್ದಾಯ್ತಲ್ಲ? ಹಾ, ಕಾಪಿ ರೇಟ್ ಎಲ್ಲ ಬರ್ದಿಯ ತಾನೆ? ಸರ್ ಬೈತಾರ ನೋಡು ಬರಿಲಿಲ್ಲ ಅಂದ್ರೆ. ಆ ಪಿಂಕಿ ಮುಂದೆ ಎಲ್ಲ ಒದೆ ತಿನ್ಬೇಡ ಕಣಲ್ಲ, ಮರ್ಯಾದೆ ಹೋಗುತ್ತೆ. ಕರೆಕ್ಟಾಗಿ ಬರ್ದಿಯ ತಾನೆ ಮತ್ತೆ?
ಲೋ ಸುನಿಲ, ಹ್ಞೂ ಕಣ ಬರ್ದೀನಿ, ನೀನೇ ತಲೆ ಕೆಡಿಸ್ಕೊಬೇಡ, ಸುಮ್ನಿರು. ಲೋ ಏನ್ ಗೊತ್ತೇನ್ಲ, ಏನ್ ಗೊತ್ತೇನೋ, ಏನ್ ಈ ಸಲಿ ಗಣಪತಿದು ಸುಮ್ಮನೆ ಆಗ್ಬಿಟ್ಟಿಯಾ? ಗಣಪತಿ ಏನು ಇಡೋದ್ ಬೇಡವಾ ನಾವು ಊರಲ್ಲಿ? ದೊಡ್ಡವರೆಲ್ಲ ನೋಡು ಆಲ್ರೆಡಿ ಎಲ್ಲಾರು ದುಡ್ಡು ಕಲೆಕ್ಟ್ ಮಾಡ್ತಿದ್ದಾರೆ. ಹೆಂಗ್ ಇಡ್ತಿದಾರೆ ಗೊತ್ತಾ? ಅಲ್ಲಿ ದೇವಸ್ಥಾನ ಮುಂದೆ ಸಕ್ಕತ್ತಾಗಿ ಇಡ್ತಿದಾರೆ ಕಣೋ. ಹೆಂಗೆ ಚಪ್ರ ಎಲ್ಲ ಹಾಕ್ಬಿಟ್ಟು ಮಿಂಚು ಅದು ಇದು ಸಕ್ಕತ್ತಾಗಿ ಮಾಡ್ತಿದಾರೆ ಕಣೋ. ಟೀ ಶರ್ಟ್ ಎಲ್ಲ ಮಾಡ್ಸಿದಾರೆ. ನಮ್ ಚಿಕ್ಕವ್ರಿಗೆ ಯಾರಿಗೂ ಕರಿತಾನೆ ಇಲ್ಲ ಕಣೋ. ಏನ್ಲ ಮಾಡೋದು? ನಾವೂನು ಹೊಸದು ಸಣ್ಣದೊಂದು ತಗೊಂಬಂದ್ ಇಡೋಣ.
ಅವ್ರು ದೊಡ್ಡವ್ರು ಅಷ್ಟೇ ಕಣ, ಸಲ ಸಲನೂ ಹಂಗೆ ಮಾಡ್ತಾರೆ. ನಾನು ಹೋದ್ಸಲಿ ಕೇಳಿದ್ನ, ಕರ್ಕೊಂಡ್ರಣ ನಾವು ಬರ್ತೀವಿ ಅಂತ. ಏ ನೀವು ಚಿಕ್ಕ ಮಕ್ಳು ಹೋಗ್ರ ಸುಮ್ನೆ ಅಂತ ಹೇಳ್ತಾರೆ ಕಳ್ಳ. ಬಂದ್ಬಿಟ್ಟು ಗಣಪತಿಗೆ ಕೈ ಮುಕ್ಕೊಂಡು ಹೋಗ್ರಿ ಸಾಕು, ಪೂಜೆ ಎಲ್ಲ ಮಾಡ್ತೀವಿ ನೋಡು, ಪ್ರಸಾದ ಎಲ್ಲ ತಿನ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ನಾವೇನ್ ಚಿಕ್ಕ ಮಕ್ಳೇನು ಇಡಕ್ ಆಗಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಲೋ ಚಂದು, ಅವ್ರಕ್ಕಿಂತ ಜೋರಾಗಿನ ಇಡಂಕಣ ನಾವು ಎಲ್ಲಾರ ಹತ್ರನೂ ದುಡ್ಡೆಲ್ಲ ಇಸ್ಕೊಂಡ್ಬಿಟ್ಟು ಉಂಡಿ ಮಾಡ್ಕೊಂಡು ಎಲ್ಲಾರ ಹತ್ರನೂ ದುಡ್ಡು ಇಸ್ಕೊಂಡು ನಾವು ಇಡಂಕಣ. ಏನ್ ಅಣ್ಣವ್ರಿಗೂ ಒಬ್ರೇ ನನ್ನ, ಅವ್ರು ಮಾತ್ರ ನನ್ನ ಇಡೋರು, ನಾವು ಇಟ್ಟು ತೋರ್ಸನ್ ಸುಮ್ನಿರು.
ಓ ಇಡೋದೇನೆ ಇಡ್ಬೋದು ಕಣ ಸುನಿಲ. ಹೆಂಗ್ ಗೊತ್ತೇನ, ನಮ್ಮ ಹತ್ರ ದುಡ್ಡೆಲ್ಲ ಐತೆ ಗಣೇಶ ತಗೊಂಬರಕ್ಕೆ. ಅವ್ರು ಇಡ್ತಾರ ನೋಡು, ಅವ್ರ ಪಕ್ಕದಲ್ಲೇನೇನೋ ನಾವು ಇಡ್ಬೋದು. ಆದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಕಣೋ, ದುಡ್ಡಿಲ್ಲ, ಏನ್ ಮಾಡೋಣ?
ಲೋ ಇವ್ನು ಯಾವನ್ ಇವನು ದುಡ್ಡೆಲ್ಲ ಹೋಗ್ಬಿಟ್ಟು ನಾವೇನೇನೆ ಎಲ್ಲರ ಹತ್ರನೂ ಕೇಳೋಣ. ರೋಡ್ನಲ್ಲಿ ಹೋಗ್ತಿರ್ತಾರ ನೋಡು ಅವ್ರ ಹತ್ರ, ಮತ್ತೆ ಮನೆ ಮನೆಗೆ ಹೋಗ್ಬಿಟ್ಟು ಎಲ್ಲರ ಹತ್ರನು ಕೇಳೋಣ ಅಷ್ಟೇನೆ. ಜಾಸ್ತಿ ಈ ಕೆಲ್ಸದಲ್ಲಿದಾರ ನೋಡು ಅವ್ರ ಹತ್ರ, ಹಂಗೇನೇನೆ ಅಂಗಡಿಯವರು ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಜಾಸ್ತಿ ಕೇಳೋಣ ಕಣೋ, ಕೊಡ್ತಾರ ಅವ್ರೇನು. ಗಣೇಶ ಅಂದ್ರೆ ಯಾರು ಏನ್ ಕೊಡಲ್ಲನಲ್ಲ, ಇಡುವಾಗ್ರಿ ನೀವು ಅಂತಾನೆ ಹೇಳೋದು. ಬಾ ಕೇಳೋಣ ಅಷ್ಟೇನೇನೆ. ನಾವಿಬ್ರೇ ಹೋದ್ರೆ ಸರಿಯಾಗಲ್ಲ. ಅವನು ಇವನಿದಾನ ನೋಡು ಪ್ರವೀಣ, ಪಿಂಕಿರ್ಗೆಲ್ಲ ಕರ್ಕೊಳವು, ಪಿಂಕಿರ್ಗು ಹೆಣ್ಮಕ್ಳಿಗೂ ಕರ್ಕೊಂಡ್ರೆ ದುಡ್ಡು ಕೊಡೋದು. ಬರೀ ನಾವು ಹೋದ್ರೆ ಮಾತ್ರ ಕೊಡಲ್ಲ ಕಣವು, ಬರೀ ದುಡ್ಡು ತಿನ್ನ ಗಿನ್ನ ಕೇಳ್ತಿದಾರಂತ ಇದ್ ಮಾಡ್ತಾರೆ. ಎಲ್ಲಾರ್ಗು ಜೊತೆ ಕರ್ಕೊಂಡು ಎಲ್ಲಾರು ಹೋಗನ್ ಸುಮ್ನಿರು, ಎಲ್ಲಾರು ಹೋಗಿ ಕೇಳಿದ್ರೆ ಕೊಡೋದು, ನಮ್ಮಿಬ್ರಾಳ್ಗೆನೆ ಕೊಡಲ್ಲ.
ಲೋ ಸುನಿಲ, ಕೂಗ ನೀನೇ ಸರಿ. ಆ ಮನೇಲಿ ಯಾರಿದ್ದಾರೆ ಕೂಗು, ನೀನೇ ಚೆನ್ನಾಗ್ ಮಾತಾಡ್ತೀಯ, ನಮ್ಗೆ ಅಷ್ಟು ಮಾತಾಡಕ್ ಬರಲ್ಲ. ಏನ್ ಗೊತ್ತಾ, ಹಂಗೇನೇನೆ ದುಡ್ಡು ಜಾಸ್ತಿ ಕೇಳು, ಒಂದ್ 500 ರೂಪಾಯಿ ಹಂಗ್ ಕೇಳು. ಹಂಗ್ ಕೇಳಿದ್ರೆ ಒಂದು 200 ರೂಪಾಯಿ ಹಂಗ್ ಕೊಡ್ತಾರೆ, ಒಂದ್ ಅರ್ಧನಾರು ಕೊಡ್ತಾರೆ. ಇಲ್ಲಾಂದ್ರೆ ಚಿಕ್ಕ ಮಕ್ಳಂತ ಬರೀ 20 ರೂಪಾಯಿ 30 ರೂಪಾಯಿ ಕೊಡ್ತಾರೆ. ಎತ್ಲಾಗುನು ಸಾಲಲ್ಲ ನೋಡು. ಹಾ
ಸರಿ ಕಣೆ ರಿಷಿತಾ, ಆಯ್ತು. ಕೇಳ್ತೀನಿ ಬಿಡು, ನೀನೇ ತಲೆ ಕೆಡಿಸ್ಕೋಬೇಡ. ಮತ್ತೆ ಏನ್ ಗೊತ್ತಾ, ನಾನ್ ಮಾತಾಡ್ತಿರ್ಬೇಕಾದ್ರೆ ನೀವು ಮಾತಾಡ್ಬೇಕು, ಸುಮ್ನೆ ನಿನ್ಕೋಬಾರ್ದು, ನೀವು ಕೇಳ್ಬೇಕು. ನಾನು ಒಬ್ನೇ ಕೇಳಿದ್ರೆ ಅವರಿಗೆ ಡೌಟ್ ಬರುತ್ತೆ. ಎಲ್ಲಾರದನ್ನು ಮಾತಾಡಿದ್ರೇನೆ ಅವ್ರು ಕೊಡೋದು, ಸರಿನಾ? ಚಂದು, ಯಾರಿದಾರ ಕೂಗ ಮನೇಲಿ, ಕೂಗು.
ಆಂಟಿ, ನೇತ್ರ ಆಂಟಿ, ನೇತ್ರ ಆಂಟಿ, ಯಾರಿದ್ದೀರ ಆಂಟಿ ಮನೆ ಒಳಗೆ? ಬಾರ ಆಂಟಿ, ಆಚೆ ಕಡೆ ಬಾರ ಆಂಟಿ ಒಂಚೂರು. ಸುನಿಲ, ಚಂದು, ಪಿಂಕಿ, ಇದ್ಯಾಕ್ರು ಎಲ್ಲಾರು ಬಂದ್ಬಿಟ್ಟು ಹಿಂಗ್ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದೀರಾ? ಯಾಕ್ರ, ಯಾಕೆ ಏನಾಯ್ತ್ರ? ಹಾ, ತಿನ್ನಕೇನಾರ ಬೇಕಿತ್ತೆ ಅಂದ್ರ? ಹಾ.
ಇವತ್ತೆ ನೋಡಿ ಹೆಂಗ್ ಮಾತಾಡುತ್ತೆ. ಅದೇ ಏನ್ ಗೊತ್ತಾ, ನಾನು ಚಿಕ್ಕ ಮಕ್ಳೆಲ್ಲ ಸೇರ್ಕೊಂಡ್ಬಿಟ್ಟು ನಾವೆಲ್ಲಾರು ಗಣೇಶನ್ ಇಡ್ತಿದೀವಿ, ಗಣೇಶ ಗೌರಮ್ಮನ್ನ. ಅದಕ್ಕೆ ದುಡ್ಡು ಕೇಳ್ಕೊಂಡ್ ಬರ್ತಿದೀವಿ ಮನೆ ಮನೆಗೂನು. ರೋಡ್ ತಾವ ಬೈಕಲ್ಲೆಲ್ಲ ಹೋಗ್ತಿರ್ತಾರ ನೋಡು, ಎಲ್ಲಾರ ತಾವನು ಗಣೇಶನ ಹತ್ರ ಗಣೇಶನ್ಗೆ ದುಡ್ಡು ಕೇಳ್ತಿದೀವಿ. ಕೊಡು ದುಡ್ಡು ನೀನು.
ಓ, ಹಂಗಾರೆ ನೀವುನು ಚಿಕ್ಕ ಮಕ್ಳು ಗಣಪತಿ ಇಡ್ತಿದ್ದೀರನ್ರಪ್ಪ ಗಣೇಶನ್ನ. ಪರವಾಗಿಲ್ಕಂಡ್ರು, ಇಡ್ರಿ ಇಡ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಸ್ವಾಮಿ ನಮ್ಮಪ್ಪ ಗಣಪತಿ ಎಲ್ಲಾರ್ಗುನು ವಿದ್ಯೆ ಬುದ್ಧಿ ಒಳ್ಳೆ ಬುದ್ಧಿ ಕೊಡ್ಲಿ. ಇಡ್ರಪ್ಪ ಆಗಿದ್ರೆ ನಿಮ್ ಚಿಕ್ಕ ಮಕ್ಳು ಇಡೋರ್ಗೆ ಬೇಡ ಅಂದವ್ರು ಯಾರು, ಒಳ್ಳೇದಾಗ್ಲಿ ಇಡ್ರಿ.
ಸರಿ ಕಣತೆ, ಆಯ್ತು ಇಡ್ತೀವಿ. ಅದಕ್ಕೇನೆ ದುಡ್ಡು ಕೊಡು ನೀನೊಂದು 500 ರೂಪಾಯಿ.
ಲೇ ಸುನೀಲ, ಆಹಾ ನೀನು ಸರಿಯಾದ ಕಣ ನೀನು. ನಂತಾವೆಲ್ಲಿ ನಾನು 500 ರೂಪಾಯಿ, ನಾನು 500 ರೂಪಾಯಿ ಎಲ್ಲಿಂದ ಕೊಡೋಣ? ಒಂದ್ ಕೆಲಸ ಮಾಡು, ನಮ್ಮೂರಲ್ಲಿ ಇದಾರೆ ನೋಡು, ಗೌರ್ಮೆಂಟ್ ಕೆಲಸದಲ್ಲಿ ಇರೋರು ಬೇಕಾದಷ್ಟು ಜನ ಇದಾರೆ, ಅವ್ರ ಹತ್ರ ಹಂಗೇನೇನೆ ಬೇರೆ ಬೇರೆಯವರು ಒಳ್ಳೆ ಕೆಲಸದಲ್ಲಿ ಇದಾರೆ ನೋಡು, ಶ್ರೀಮಂತರಿದ್ದಾರೆ, ಅವ್ರ ಹತ್ರ ಇಸ್ಕೊಳ್ರಿ, ಅವ್ರು ಕೊಡ್ತಾರೆ ಒಳ್ಳೆ ಗಣೇಶನೂ ಫ್ರೀ ಆಗಿನೇನೆ ನಿಮ್ಗೆ ಇಟ್ಸ್ಕೊಡ್ತಾರೆ ಬೇಕಾದ್ರೆ ತಗೊಂಬಂದು, ಸರಿನಾ? ಸರಿ ಬರ್ಕ, ನನ್ನೊಂದು 100 ರೂಪಾಯಿ ಬರ್ಕಳಪ್ಪ, 100 ರೂಪಾಯಿ ಕೊಡ್ತೀನಿ, 101 ರೂಪಾಯಿ ಅಕ್ಕ.
ಅದೇ ಬರೀ 101 ರೂಪಾಯಿನ ಕೊಡತೆ. ನಾವು ಏನೇನ್ ಮಾಡ್ತೀವಿ ಗೊತ್ತಾ, ನಾವು ಪಲಾರ ಹೂವಿನಾರ ಎಲ್ಲಾನು ತಗೊಂಬರ್ಬೇಕಣತೆ. ಹೂವಿನಾರ, ಪಲಾರ, ಹಣ್ಣು, ಮತ್ತೆ ಗಣೇಶಂಗೆ ಮಿಂಚು ಅಂತೆ, ಅದು ಇದು ಎಲ್ಲದನ್ನು ತಗೊಂಬರ್ಬೇಕಣತೆ. ನಾವು ದುಡ್ಡು ಜಾಸ್ತಿ ಆಗುತ್ತೆ ಕಣತೆ. ಕೊಡತೆ, ಒಂದ್ 200 ರೂಪಾಯಿನಾರು ಕೊಡು, 201 ರೂಪಾಯಿ ಕೊಡು. ನಿನ್ಗೆ ನಮ್ ಗಣೇಶ ಒಳ್ಳೇದ್ ಮಾಡ್ತಾನ ಕೊಡು.
ಎಲ್ಲ ಎಲ್ಲ ಲೇ, ಚೋಟುದ್ದ ಇದೆಯಾ ನನ್ನ ಮಗನೇ, ದೊಡ್ಡವ್ರು ಮಾತಾಡೋದ ಕಳ್ಳೆ ಸುನಿಲ, ಹಂಗ್ ಮಾತಾಡ್ತೀಯ ನೀನು. ಸರ್ ಕಣಪ್ಪ ಆಯ್ತು, ನಮ್ಮಪ್ಪ ಸ್ವಾಮಿ ನಮ್ಗೆ ಒಳ್ಳೇದ್ ಮಾಡಿದ್ರೆ ಸಾಕು ಗಣೇಶ. 200 ರೂಪಾಯಿನ ಕೊಡ್ತೀನಿ, ತಗೊಳ್ರಪ್ಪ 201 ರೂಪಾಯಿ ಕೊಡ್ತೀನಿ.
ಸರಿ ಕಣತೆ, ಆಯ್ತು, thanks ಕಣತೆ. ನಮ್ ಗಣಪತಿಗೆ 201 ರೂಪಾಯಿ ಕೊಟ್ಟಿದ್ದಕ್ಕೆ ಫಸ್ಟ್ನೇ ಬೋಣಿಗೆ ನೀನೇ ಮಾಡಿದ್ದು, thanks ಕಣತೆ. ನಮ್ ಗಣಪತಿ ನಿನ್ಗೆ ಒಳ್ಳೇದ್ ಮಾಡ್ತಾನೆ.
ಸರಿ ಸರಿ ಕಣಪ್ಪ ಆಯ್ತು ತಗ, ಒಳ್ಳೇದಾಗ್ಲಿ ನನ್ಗೂನು ನಿಮ್ಗೂನು ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡಿದ್ರೆ ಸಾಕು. ತಗೊಳ್ರಿ, ಚೆನ್ನಾಗಿಡ್ರಿ ಮತ್ತೆ. ನನ್ಗೂನು ಪೂಜೆ ಕರಿಬೇಕು, ಪೂಜೆ ಕರಿಯೋದ್ ಮರಿಬೇಡ್ರಿ ಮತ್ತೆ, ಸರಿನಾ? ಕಣ ಆಂಟಿ ಕರಿತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ, ನಾವೇನೇನೆ ಮನೆ ಹತ್ರ ಬಂದ್ಬಿಟ್ಟು ಕರಿತೀವಿ, ಸರಿನಾ? ಹ್ಞೂ ಸರಿ ಕಣ್ರಪ್ಪ ಆಯ್ತು, ತಗೊಳ್ರಿ, ಒಳ್ಳೇದಾಗ್ಲಿ ಹೋಗ್ರಿ.
ಅದಂದ್ರೆ ಹೆಂಗ ರಿಷಿತಾ ಹೇಳ್ದಂಗೆನೆ 500 ರೂಪಾಯಿ ಕೇಳೋದಕ್ಕೆ ಇವ್ ಆಂಟಿ ಹೆಂಗ 200 ರೂಪಾಯಿನಾರ ಕೊಡ್ತಕೊಂಡ್ರ ಫಸ್ಟ್ನೇ ಬೋಣಿಗೆನೆ 200 ರೂಪಾಯಿ ಆಗೈತೆ, ಒಳ್ಳೆ ದುಡ್ಡು ಆಗುತ್ಕೊಂಡ್ರವು. ನಡ್ರಿ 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 ಬೇಗ ಬೇಗ, ಚೆನ್ನಾಗಿ ದುಡ್ಡು ಕಲೆಕ್ಟ್ ಮಾಡ್ಬಿಟ್ಟು ನಾವು ಚೆನ್ನಾಗಿರೋದ್ ಗಣಪತಿ ಇಟ್ಟು ಅವ್ರಿಗಿಂತ ಜೋರಾಗೇನೇನೋ ಮಾಡೋಣ ನಡ್ರಿ. ಏನ್ ಗೊತ್ತೇಂದ್ರ, ಈಗ ನಾನ್ ಕೂಗಲ್ಲ, ನೀವೇ ಕೂಗ್ಬಿಟ್ಟು ನಾನ್ ಸುಮ್ನಿರ್ತೀನಿ. ನೀವೇನೇ ದುಡ್ಡು ಕೇಳ್ಬೇಕು. ನಮ್ ತಾತನ ಇಲ್ಲ ನಮ್ಮ ಅಜ್ಜಿ ಇಬ್ರಾಳ ಒಬ್ರು ಬರ್ತಾರೆ, ಯಾರಿಗಾದ್ರೂ ಒಂದ್ 1000 ರೂಪಾಯಿ ಕೇಳ್ರಿ, ಜಾಸ್ತಿನೇನೆ ಕೇಳ್ರಿ, ಒಂದ್ 500 ರೂಪಾಯಿನಾರ ಕೊಡ್ತಾರೆ, ಸರಿನಾ?
ಹ್ಞೂ ಸರಿ ಕಣ ಸುನಿಲ ಆಯ್ತು, ನಾನೇ ಕೂಗ್ತೀನಿ ತಡಿಯ ಒಂದ್ ನಿಮಿಷ. ಗೌರಜ್ಜಿ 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 ಬಾರಜ್ಜಿ ಇಲ್ಲಿ ಹೊರಿಕೆ ಹೊರಿಕ್ ಬಾ ಇಲ್ಲಿ.
ಪಾಪ ಸುನಿಲ, ಏನೋ ಇದು, ಎಲ್ಲಾರ್ಗು ನಿನ್ ಸೈನ್ಯಕ್ಕೆಲ್ಲ ಸೇರಿಸ್ಕೊಂಡ್ಬಿಟ್ಟು ಬಂದಿಯಲ್ಲ ಮಂತವ, ಯಾಕ ಉಂಡಿ ಗಿಂಡಿ ಎಲ್ಲ ಜೋರಾಗಿ ಇಟ್ಕೊಂಡ್ ಬರ್ತಿದೀಯೋ? ಹಾ, ಏನ ಸಮಾಚಾರ ಅದ್ಯಾಕ್ಲ ಪಾಪ?
ತಾತೋಯ್, ಏನ್ ಗೊತ್ತಾ, ನಾವೆಲ್ಲಾರು ಸೇರ್ಕೊಂಡ್ಬಿಟ್ಟು ಚಿಕ್ಕ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಗಣೇಶನ್ ಇಡ್ತಿದೀವಿ. ಅದಕ್ಕೆ ದುಡ್ಡು ಕೊಡ್ಬೇಕಂತೆ. ಎಲ್ಲಾರ ಮಂತವಳನ್ನು ಹೋಗಿ ಇಸ್ಕೊಂಡ್ ಬರ್ತಿದೀವಿ. ನೀನು ಕೊಡು. ಎಲ್ಲಾರು 1000 ರೂಪಾಯಿ 2000 ರೂಪಾಯಿ ಹಂಗ್ ಕೊಟ್ಟಿದ್ದಾರೆ. ನೀನ್ ಎಷ್ಟ್ ಕೊಡ್ತೀಯ ನೋಡ್ ಕೊಡು.
ಅಲ್ರಲ್ಲ, ಊರಲ್ಲೆಲ್ಲ ಸೇರ್ಕೊಂಡ್ಬಿಟ್ಟು ಊರವರೆಲ್ಲ ದೊಡ್ಡ ಗಣಪತಿ ನಿಡಲ್ವೇಂದ್ರ? ಹಾ, ಅವ್ರೇನೇನು ಇಡ್ತಾರೆ, ತಿರ್ಗಾ ನೀವ್ ಯಾಕ್ರ ಇಡ್ತೀರಾ? ಹಾ, ಅದೇ ಗಣೇಶನ್ಗೆನೆ ಪೂಜೆ ಮಾಡೋದು, ಅದೇ ಗಣೇಶನ್ಗೆ ದುಡ್ಡೆಲ್ಲ ಕಲೆ ಇದ್ ಮಾಡ್ಬಿಟ್ಟು ನೀವೇನೇ ಏನಾರ ಮಾಡ್ಸೋದಲ್ವಾ? ಹಾ, ತಿರ್ಗಾ ನೀವ್ ಯಾಕ್ರ ಇಡ್ತೀರಾ? ಹಾ.
ಅಜಯ್ ರಂಗಜ, ಏನ್ ಗೊತ್ತಾ, ಅವ್ರು ದೊಡ್ಡವ್ರಲ್ಲ ನಮ್ಗೆ, ಗಣೇಶನ ಹತ್ರ ನೀನು ಬಿಟ್ಕೊಳಲ್ಲ ಗೊತ್ತಾ ನಿನ್ಗೆ? ನಾವೇನಿದ್ರು ದೂರದಿಂದ ನೋಡ್ಬೇಕು, ಪ್ರಸಾದ ತಿಂದು ಹಂಗೇನೇನೆ ನಿನ್ಕಂಡ್ ನೋಡ್ಬೇಕು ಅಷ್ಟೇನೇನೆ. ನಾವೇನೇನೆ ಇಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳೆಲ್ಲ ಸೇರ್ಕೊಂಡ್ಬಿಟ್ಟು ಗಣೇಶನ್ ಇಡ್ತಿದೀವಿ, ಸುಮ್ನೆ ದುಡ್ಡು ಕೊಡು.
ನೀವು ಪರವಾಗಿಲ್ಲ ಕಣ್ರಲ್ಲ, ಅಲ್ಕಂಡ್ರವು ಪುಸುಕನ್ನೇ ಬಂದ್ಬಿಟ್ಟು ದುಡ್ಡು ಕೊಡ್ರಿ ಅಂದ್ರೆ ಎತ್ಲಾಗಿಂದ ಕೊಡಂದ್ರಂತವ. ಅಲ್ಲೇ ಬೀಡಿ ಬೆಂಕಿ ಪಟ್ಟಣಕ್ಕೆ ದುಡ್ಡಿಲ್ಲ ಅಂತ ನಾನ್ ಬಡ್ದಾಡ್ತಿದ್ದೀನಿ, ಈಗ ಬಂದ್ಬಿಟ್ಟು 1000 ರೂಪಾಯಿ 2000 ರೂಪಾಯಿ ಅಂತಿದ್ದೀರಲ್ರು. ಹಾ, ಪರವಾಗಿಲ್ಲ ಕಣ್ರಲ್ಲ, ನೀವು ಎಷ್ಟು ಕೊಡ್ಬೇಕ್ರೋ ದುಡ್ಡು? ಹಾ, ಒಂದ್ 50 ರೂಪಾಯಿ ಕೊಡ್ತೀನಿ ಬಿಡ್ರಿ.
ತಾತೋಯ್, ಏನ್ ಹಿಂಗ್ ಹೇಳ್ತಿದ್ಯಾ ನೀನು? ಈ ತಾತ ನೋಡು ಬರೀ 50 ರೂಪಾಯಿ ಅಂತೆ ಕೊಡ್ತಾತ. ಒಂದ್ 500 ರೂಪಾಯಿ ಇದ್ರೆ. ಈ ತಾತ ನೋಡು ಕಂಜೂಸ್ ತಾತ ಹುಟ್ಟು. ನನ್ ಮರ್ಯಾದೆ ಏನಾಗ್ಬೇಡ. ಎಲ್ಲಾರು ಆಡ್ಕೊಂತಾರೆ. ಎಲ್ಲಾರು 1000 ರೂಪಾಯಿ 200 ರೂಪಾಯಿ 300 ರೂಪಾಯಿ 500 ರೂಪಾಯಿ ಹಂಗ್ ಕೊಡ್ತಿದಾರೆ. ಈ ತಾತ 50 ರೂಪಾಯಿ ಕೊಟ್ರೆ ಎಲ್ಲಾರು ನಿಮ್ ತಾತ ಬರೀ 50 ರೂಪಾಯಿ ಕೊಟ್ರೆ ಅಂತ ಆಡ್ಕೊಳಲ್ವ ನನ್ಗೆ? ಕೊಡ್ತಾತ ಸುಮ್ನೆ.
ಅಯ್ಯೋನು ಮಾನಕ ಇವಾಗ ಅಲೇ ದುಡ್ಡಿಲ್ ಕಣನಂತವ, ಇನ್ನು ಪೆನ್ಷನ್ ದುಡ್ಡು ಬಂದಿಲ್ಲ ಕಣೋ. ಪೆನ್ಷನ್ ದುಡ್ಡು ಬಂದಾದ್ಮೇಲೆ ಬೇಕಾದ್ರೆ ಕೊಡ್ತೀನಿ, ದುಡ್ಡಿಲ್ಲ ನನ್ನ ಹತ್ರ.
ಪಾಪ ಸುನಿಲ, ಇದ್ಯಾಕ್ಲ ಹಿಂಗೆ ಮನೆ ಮುಂದೆ ಯಾಕೋ ಹಿಂಗ್ ನಿಂತೀಯ ಎಲ್ಲಾರ್ಗೂ ಸೇರಿಸ್ಕೊಂಡ್ಬಿಟ್ಟು? ಆ ಏನ್ ಮಾಡ್ತಿದೀಯ ಪಾಪ? ಆ
ಅಜಯ್ ಅಜಯ್ ಏನ್ ಗೊತ್ತೇನಜಿ, ಮತ್ತೆ ನಾವು ಚಿಕ್ಕ ಮಕ್ಳೆಲ್ಲ ಸೇರ್ಕೊಂಡ್ಬಿಟ್ಟು ಗಣೇಶನ್ ಇಡ್ತಿದೀವಿ ಕಣಜಿ, ಗಣೇಶನ್ ಇಡ್ತಿದೀವಿ. ಮತ್ತೆ ಏನ್ ಗೊತ್ತೇನಜಿ, ಎಲ್ಲಾರ ಹತ್ರ ನಾನು ಹೋಗ್ಬಿಟ್ಟು ದುಡ್ಡು ಕೇಳ್ಕೊಂಡ್ ಬರ್ತಿದೀವಿ, ದುಡ್ಡು ಇಸ್ಕೊಂತಿದೀವಿ ಕಣಜಿ. ಮತ್ತೆ ನೇತ್ರ ಅಂತ ಐತೆ ನೋಡು, ನೇತ್ರತ್ತೆ ನನಗೆ 201 ರೂಪಾಯಿ ಕೊಡ್ತು ಕಣಜಿ. ಈ ತಾತನ್ ಕೇಳಿರೆ ಏನಂತ ಗೊತ್ತೇನತ್ತೆ ಅಜ್ಜಿ, ಬರೀ 50 ರೂಪಾಯಿ ಕೊಡ್ತೀನಂತೈತಲ್ಲ ಅಜ್ಜಿ. ಒಟ್ಟು ಕಂಜೂಸ್ ತಾತ ಕಣಜಿ. ಇಸ್ಕಡಜಿ ಒಂದ್ 500 ರೂಪಾಯಿ. ಆಹಾ, ಈ ತಾತನ ಹತ್ರ ಬೀಡಿ ಅದು ಇದಕ್ಕೆಲ್ಲ ದುಡ್ಡು ಇರುತ್ತೆ. ನಾವೇನಾದ್ರೂ ಕೇಳಿರೆ ದುಡ್ಡು ಕೊಡಕ್ಕೆ ಹಿಂದ್ ಮುಂದೆ ನೋಡುತ್ ನೋಡಜ್ಜಿ.
ಹಂಗಾರೆ ಚಿಕ್ಕ ಮಕ್ಳೆಲ್ಲ ಸೇರ್ಕೊಂಡ್ಬಿಟ್ಟು ಗಣೇಶನ ಇಡ್ತಿದ್ದೀರನ್ನು? ಇಡ್ರಪ್ಪು, ಭಗವಂತ ಒಳ್ಳೇದ್ ಮಾಡ್ಲಿ, ಸ್ವಾಮಿ ನಮ್ಮಪ್ಪ ಒಳ್ಳೇದ್ ಮಾಡ್ಲಿ. ನಾವು ಎಷ್ಟಾಗುತ್ತೋ ನಮ್ ಕೈಲಿ ಕೊಡ್ತೀವಿ. ಇಡ್ರಪ್ಪ, ನಿಮ್ ತಾತ ಒಂದ್ 300 ರೂಪಾಯಿ ಕೊಡುತ್ತೆ, ಇಸ್ಕೊಳ್ರಿ. ಕೊಡಜ ಒಂದ್ 300 ರೂಪಾಯಿ ಹುಡುಗರಿಗೆ, 301 ರೂಪಾಯಿ ಕೊಡು.
ನೋಡ್ದೇನೋ ಈ ಅಜ್ಜಿ ಮಾತಾಡೋದು. ಅಲ್ಕಣೆ, ನಂತಾವೆಲ್ಲ ಐತೆ 300 ರೂಪಾಯಿ ದುಡ್ಡು. ಹಾ, ಇನ್ನು ಪೆನ್ಷನ್ ದುಡ್ಡು ಬಂದಿಲ್ಲ ಅಂತ ನಾನ್ ಪಡೆದಾಡ್ತಿದ್ದೀನಿ. ಓಹೋ, ನಿನ್ನ ಹತ್ರ ಇದ್ರೆ ಕೊಟ್ ಕಳ್ಸು, ಆಮೇಲೆ ನೋಡಿದ್ರೆ ಆಗುತ್ತೆ.
ಪಾಪ ಸುನಿಲ, ಚಂದು, ಪ್ರವೀಣ, ಇವಾಗ್ಲೇ ಹೇಳ್ತಿದೀನಿ ನೋಡ್ರು ನಿಮ್ಗೆ. ಮತ್ತೆ ಗಣಪತಿ ಇಟ್ಟಾದ್ಮೇಲೆ ಕರೆಕ್ಟ್ ಆಗಿರ್ಬೇಕು. ದುಡ್ಡಿನ ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಾನು ಕೊಡ್ತೀನಿ ದುಡ್ಡು. ಎಲ್ಲೂ ಏನು ಹೋಗಲ್ಲ, ದುಡ್ಡು ಕೊಡ್ತೀನಿ, ಕರೆಕ್ಟ್ ಆಗಿ ಇಡ್ಬೇಕು. ಮತ್ತೆ ಗಣೇಶನ್ ಇಟ್ಬಿಟ್ಟು ಕಿತ್ತಾಡೋದು, ಒಬ್ರಿಗೊಬ್ರು ಜಗಳ ಆಡ್ಕೊಳೋದು, ಅದು ಇದು ಮಾಡಿದ್ರೆ ಮಾತ್ರ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ, ಮುಂದಿನ ಸಲಿಂದ ಇಡಕ್ 1 ರೂಪಾಯಿನೂ ಕೊಡಲ್ಲ, ಇಡಕ್ಕೂ ಬಿಡಲ್ಲ ನಾನು. ಹಾ ಸರಿನಾ? ಮೇಷ್ಟ್ರ ಮುಂದೆ ಬಂದ್ಬಿಟ್ಟು ಚಾಡಿ ಹೇಳ್ತೀನಿ ನಿಮ್ಮ ಮೇಲೆ. ಹಾ ಕರೆಕ್ಟ್ ಆಗಿ ಇಡ್ಬೇಕು. ಸ್ವಾಮಿ ನಮ್ಮ ಅಪ್ಪಂಗೆ ಚೆನ್ನಾಗಿ ಪೂಜೆ ಮಾಡ್ರಿ, ವಿದ್ಯೆ ಬುದ್ಧಿ ಎಲ್ಲದನ್ನು ಕೊಡಪ್ಪ ಸ್ವಾಮಿ ನಮ್ಮಪ್ಪ ಅಂತ ಚೆನ್ನಾಗಿ ಪೂಜೆ ಮಾಡ್ಬೇಕು, ಸರಿನಾ?
ಹ್ಞೂ ಹ್ಞೂ ಸರ್ ಕಣಜ್ಜಿ, ಆಯ್ತು. ನೀನ್ ಹೇಳ್ದಂಗೆ ನಿನ್ನೆ ಮಾಡ್ತೀವಿ ಕಣಜ್ಜಿ. ಚೆನ್ನಾಗಿ ಪೂಜೆ ಮಾಡ್ತೀವಿ. ಗಣೇಶನೆಲ್ಲ ಇಟ್ಬಿಟ್ಟು ಲೈಟಿಂಗ್ಸ್ ಎಲ್ಲ ಬಿಡ್ತೀವಿ ಕಣಜ್ಜಿ. ಲೈಟಿಂಗ್ಸ್ ಎಲ್ಲ ಬಿಟ್ಟು ಚಪ್ರ ಎಲ್ಲ ಹಾಕಿ ಚೆನ್ನಾಗಿ ಪೂಜೆ ಮಾಡ್ತೀವಿ ಕಣಜ್ಜಿ ನಾವೇನೇನೆ.
ಹ್ಞೂ ಸರ್ ಕಣಪ್ಪ, ಆಯ್ತು, ಹಂಗಾರೆ ಒಳ್ಳೇದಾಗ್ಲಿ. ತಗೊಳ್ರಿ, ನಾನು ದುಡ್ಡು ಕೊಡ್ತೀನಿ, ಒಳ್ಳೇದಾಗ್ಲಿ, ತಗೊಳ್ರಿ.